15ನೇ ಶತಮಾನದಲ್ಲಿ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಬಗ್ಗೆ ಇನ್ನಷ್ಟು ಮಾಹಿತಿ, ವಿಶೇಷತೆಗಳು, ರಹಸ್ಯಗಳು, ಭಕ್ತರ ನಂಬಿಕೆಗಳು, ಅನೇಕ ಪುರಾಣ ಕಥೆಗಳು, ಶಿವಲಿಂಗ, ಸ್ವಯಂಭೂಗಳು, ತಾಪಾಸು, ಪೌರಾಣಿಕ ಹಿನ್ನೆಲೆ, ಧಾರ್ಮಿಕ ಆಚರಣೆಗಳು, ಜಾತ್ರೆಗಳು, ನಡಿಗೆ ಯಾತ್ರೆ, ದೇವಸ್ಥಾನದ ವಾಸ್ತುಶಿಲ್ಪ, ಮಹಾಶಿವರಾತ್ರಿ, ಲಕ್ಷಾಂತರ ಭಕ್ತರು ರಾತ್ರಿ ಜಾಗರಣೆ, ಕಾರ್ತಿಕ ಮಾಸ ರಹಸ್ಯಮಯ ವಸ್ತುಗಳು ಮತ್ತು ಸ್ಥಳಗಳು. ಬನ್ನಿ ಸ್ನೇಹಿತರೆ, ಬೇಗ ಬೇಗ ಸ್ಟಾರ್ಟ್ ಮಾಡೋಣ, ಲೇಟ್ ಮಾಡೋದು ಬೇಡ. ಗ್ಯಾಜೆಟ್ ವರ್ಲ್ಡ್ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮ ಎಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಮಲೆ ಮಹದೇಶ್ವರ ಬೆಟ್ಟದ ದೇವಸ್ಥಾನವು ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಹನೂರ್ ಉಪತಾಲೂಕಿನಲ್ಲಿ ಸ್ಥಿತವಾಗಿದೆ. ಈ ದೇವಸ್ಥಾನವು ಶ್ರೀ ಮಲೆ ಮಹದೇಶ್ವರ ಸ್ವಾಮಿಗೆ ಸಮರ್ಪಿತವಾಗಿದ್ದು, ಅವರು ಲಿಂಗ ರೂಪದಲ್ಲಿ ಗರ್ಭಗುಡಿಯಲ್ಲಿರುವರು ಎಂಬ ನಂಬಿಕೆ ಇದೆ. ದೇವಸ್ಥಾನವು ಪ್ರತಿದಿನ ಬೆಳಿಗ್ಗೆ 5 ಗಂಟೆಗೆ ತೆರೆಯಲ್ಪಡುತ್ತದೆ ಮತ್ತು ರಾತ್ರಿ 9:30 ಗಂಟೆಗೆ ಮುಚ್ಚಲ್ಪಡುತ್ತದೆ. ದರ್ಶನ ಮತ್ತು ಅಭಿಷೇಕ ಸೇವೆಗಳು ದಿನದ ವಿವಿಧ ಸಮಯಗಳಲ್ಲಿ ನಡೆಯುತ್ತವೆ. ವಿಶೇಷ ದಿನಗಳಲ್ಲಿ ಈ ಸಮಯಗಳಲ್ಲಿ ಬದಲಾವಣೆಗಳಾಗಬಹುದು. ದೇವಸ್ಥಾನವು ನೈಸರ್ಗಿಕ ಸೌಂದರ್ಯದಿಂದ ಕೂಡಿದ ಪ್ರದೇಶದಲ್ಲಿ ಸ್ಥಿತವಾಗಿದೆ. ಇದು ಭಕ್ತರಿಗೆ ಆಧ್ಯಾತ್ಮಿಕ ಅನುಭವವನ್ನು ನೀಡುತ್ತದೆ. ದೇವಸ್ಥಾನಕ್ಕೆ ಭೇಟಿ ನೀಡುವ ಭಕ್ತರು ಸ್ಥಳೀಯ ನಂಬಿಕೆಗಳು, ಪುರಾಣ ಕಥೆಗಳು ಮತ್ತು ಜನಪದ ಗೀತೆಗಳ ಮೂಲಕ ದೇವಾಲಯದ ಮಹತ್ವವನ್ನು ಅನುಭವಿಸಬಹುದು. ಇಲ್ಲಿ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡಲಾಗಿದೆ. ಅದರ ವಿಶೇಷತೆಗಳು, ರಹಸ್ಯಗಳು ಮತ್ತು ಭಕ್ತರ ನಂಬಿಕೆಗಳು. ದೇವಸ್ಥಾನದ ಇನ್ನಷ್ಟು ವಿಶೇಷತೆಗಳು. ಶಿವನ ಅವತಾರವೆಂದು ನಂಬಿಕೆ. ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯನ್ನು ಶಿವನ ಅವತಾರವೆಂದು ಭಕ್ತರು ಭಾವಿಸುತ್ತಾರೆ. ಅವರು ಸಾಧಾರಣ ಮನುಷ್ಯನಾಗಿ ಹುಟ್ಟಿದರೂ ದೇವತ್ವವನ್ನು ಪಡೆದರೆಂದು ಕಥೆಗಳಿವೆ. ಅನೇಕ ಪುರಾಣ ಕಥೆಗಳು. ಮಹದೇಶ್ವರ ಸ್ವಾಮಿ ಹುಟ್ಟಿದ ಸ್ಥಳ, ತಪಸ್ಸು ಮಾಡಿದ ಗುಹೆಗಳು, ಹುಲಿಗಳ ಮೇಲೆ ಸವಾರಿ ಮಾಡಿದ ಕಥೆಗಳು ಇವೆ. ಶ್ರೀ ಮಹದೇಶ್ವರನು ಅನೇಕ ರಾಕ್ಷಸರನ್ನು ಸಂಹರಿಸಿ ಶಾಂತಿಯುಳ್ಳ ಜೀವನವನ್ನು ಕಟ್ಟಿಕೊಟ್ಟರು ಎಂಬ ನಂಬಿಕೆ ಇದೆ. ಶಿವಲಿಂಗ ಸ್ವಯಂಭೂ, ಸ್ವತಃ ಉದ್ಭವ. ಈ ದೇವಸ್ಥಾನದಲ್ಲಿರುವ ಶಿವಲಿಂಗವು ಮನುಷ್ಯನಿಂದ ಸ್ಥಾಪಿತವಾದದ್ದಲ್ಲ, ಅದು ಸ್ವಯಂಭೂ, ಸ್ವತಃ ಉದ್ಭವ ಎಂದು ಭಕ್ತರು ನಂಬುತ್ತಾರೆ. 7 ತಾಪಾಸು ಗುಹೆಗಳು, ಸ್ಯಾಪ್ತಪವನ. ದೇವಸ್ಥಾನದ ಸುತ್ತಲೂ 7 ಪವಿತ್ರ ಗುಹೆಗಳಿವೆ. ಇಲ್ಲಿಗೆ ಭೇಟಿ ನೀಡುವುದು ಪವಿತ್ರ ಯಾತ್ರೆಯೊಂದರಂತಿದೆ. ಈ ಗುಹೆಗಳಲ್ಲಿ ಶ್ರೀ ಮಹದೇಶ್ವರ ತಪಸ್ಸು ಮಾಡಿದರೆಂದು ನಂಬಲಾಗಿದೆ. ಹೆಚ್ಚಿನ ಮಾಹಿತಿಗೆ ನೀವು ಈ ದೀಕ್ಷಿತ ಸ್ಥಳಕ್ಕೆ ಭೇಟಿ ನೀಡುವುದು ಅತ್ಯಂತ ವಿಶಿಷ್ಟ ಭಕ್ತಿಗಮ್ಯ ಅನುಭವವಾಗಬಹುದು. ಇನ್ನಷ್ಟು ಆಳವಾದ ಪುರಾಣ ಕಥೆಗಳು ಅಥವಾ ವಿಶಿಷ್ಟ ಧಾರ್ಮಿಕ ಆಚರಣೆಗಳ ಕುರಿತು ತಿಳಿಯಲು ನೀವು ಕೇಳಬಹುದು. ಇದು ಕೇವಲ ದೇವಸ್ಥಾನವಲ್ಲ, ಅದು ಒಂದು ಪವಿತ್ರ ಪರ್ವತ ಕ್ಷೇತ್ರ. ಇದೀಗ ನಾವು ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಕುರಿತಾಗಿ ಇನ್ನಷ್ಟು ಆಳವಾಗಿ ನೋಡೋಣ. ಇದರ ಪೌರಾಣಿಕ ಹಿನ್ನೆಲೆ, ಧಾರ್ಮಿಕ ಆಚರಣೆಗಳು, ಜಾತ್ರೆಗಳು, ನಡಿಗೆ ಯಾತ್ರೆ, ದೇವಸ್ಥಾನದ ವಾಸ್ತುಶಿಲ್ಪ ಮತ್ತು ತಪಸ್ಸು ಗುಹೆಗಳ ಕುರಿತು. ಪೌರಾಣಿಕ ಹಿನ್ನೆಲೆ. ಶ್ರೀ ಮಲೆ ಮಹದೇಶ್ವರ ಸ್ವಾಮಿ 15ನೇ ಶತಮಾನದಲ್ಲಿ ಕಲಬುರಗಿ ಜಿಲ್ಲೆಯ ದೇವರಹಿಪ್ಪರಗ ಗ್ರಾಮದವರು ಎನ್ನಲಾಗುತ್ತದೆ. ಅವರು ನಾಡಿನ ಜನರಿಗಾಗಿ ತಪಸ್ಸು ಮಾಡಿ ಧರ್ಮದ ಮಾರ್ಗವನ್ನು ಪಸರಿಸಿದರು. ಅವರ ಸಾಧನೆಗಳಿಂದಾಗಿ ಈ ಬೆಟ್ಟದಲ್ಲಿ ಶಿವನ ಅವತಾರವೆಂದು ಭಕ್ತರು ಭಾವಿಸುತ್ತಾರೆ. ಅವರು ಧರ್ಮದ ಹರಿಕಾರ, ಅನ್ಯಾಯ ವಿರೋಧಿ, ಬಲಾತ್ಕಾರಿಗಳ ವಿರುದ್ಧ ಹೋರಾಡಿದ ಧೈರ್ಯವಂತ. ವಿಶೇಷ ನಂಬಿಕೆಗಳು. ಬಲಿಯಿಲ್ಲದ ದೇವರು. ಇಲ್ಲಿ ಪ್ರಾಣಿಯ ಬಲಿ ನೀಡುವುದು ತಪ್ಪಾಗಿದೆ. ಅಹಿಂಸೆಯ ಮಾರ್ಗವನ್ನು ಶ್ರೀ ಮಹದೇಶ್ವರ ಬೋಧಿಸುತ್ತಾರೆ. ಹುಲಿಯ ಏಕ ಶ್ವಾಸ ಹಿಡಿತ. ಕೆಲ ಭಕ್ತರು ಸ್ವಾಮಿ ಹುಲಿಗೆ ಶ್ವಾಸ ನೀಡಿದ ಎಂಬ ಜನಪ್ರಿಯ ನಂಬಿಕೆಯನ್ನು ಬೋಧಿಸುತ್ತಾರೆ. ಇದು ಆಧ್ಯಾತ್ಮದ ಪ್ರತೀಕ. ಅನೇಕ ಶಕ್ತಿಶಾಲಿ ಮಂತ್ರಗಳು ಇಲ್ಲಿ ಜನರಿಗೆ ಚಿಕಿತ್ಸೆ ನೀಡಲು ಉಪಯೋಗಿಸಲಾಗುತ್ತದೆ. ಮಾನಸಿಕ ಆರೋಗ್ಯ, ದೋಷ ಪರಿಹಾರ. ನಿಮಗೆ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಬಗ್ಗೆ ಇಷ್ಟು ಆಸಕ್ತಿ ಇದ್ದದ್ದರಿಂದ ಇಲ್ಲಿ ಇದರ ಆಧ್ಯಾತ್ಮಿಕ ಮಹತ್ವ, ಜುಂಜೇಗೌಡರ ಕಥೆಗಳು, ಕ್ಷೇತ್ರದ ಇತಿಹಾಸ, ಸ್ಥಳೀಯ ಜನಪದ ಕಥೆಗಳು ಮತ್ತು ವಿಶೇಷ ರಹಸ್ಯಗಳಿಂದ ಕೂಡಿದ ಸಣ್ಣ ವಿವರಗಳು ನೀಡಲಾಗಿದೆ. ಕ್ಷೇತ್ರದ ಇತಿಹಾಸ. ಮಲೆ ಮಹದೇಶ್ವರ ಬೆಟ್ಟ ಮಮ್ಹೇಸ್ ದೇವಾಲಯದ ಇತಿಹಾಸವನ್ನು ಶತಮಾನಗಳ ಹಿಂದಿನ ಕಾಲಕ್ಕೆ ಕೊಂಡೊಯ್ಯಬಹುದು. ಇದನ್ನು ಜುಂಜೇಗೌಡ ಎಂಬ ಮಹದ್ಭಕ್ತನು ಕಟ್ಟಿಸಿದನು. ಅವರು ಒಂದು ರೈತ ಕುಟುಂಬದಿಂದ ಬಂದವರು. ಮಹದೇಶ್ವರ ಸ್ವಾಮಿಯು ತಮ್ಮ ತಪಸ್ಸಿಗೆ ಈ ಬೆಟ್ಟವನ್ನು ಆರಿಸಿಕೊಂಡು ಧರ್ಮದ ಪಾತೆ ಹಾಯಿಸಿದರು. ಈ ಪ್ರದೇಶವು ಹಿಂದೆ ರಾಕ್ಷಸರಿಂದ ಪೀಡಿತವಾಗಿತ್ತು. ಮಹದೇಶ್ವರ ಸ್ವಾಮಿಯು ಅವರನ್ನು ಸಂಹರಿಸಿ ಶಾಂತಿಪೂರ್ಣ ಕ್ಷೇತ್ರವನ್ನಾಗಿ ಮಾಡಿದ್ದಾರೆ ಎಂದು ನಂಬಿಕೆ ಇದೆ. ರಹಸ್ಯಮಯ ವಸ್ತುಗಳು ಮತ್ತು ಸ್ಥಳಗಳು. ಕಾಲದ ಪೂಜಾ ಪಟ ಅವರ ಧ್ವಜದ ಬಟ್ಟೆ. ಈ ಪಟವನ್ನು ಮಾತ್ರ ದೇವಾಲಯದ ಪುರೋಹಿತರು ಬಹುಶುದ್ಧವಾಗಿ ಕೈಯಲ್ಲಿ ಹಿಡಿದು ಭಕ್ತರಿಗೆ ತೋರಿಸುತ್ತಾರೆ. ಇದು ಶಿವನ ತೇಜಸ್ಸಿನ ಸಂಕೇತ. ವಿಶೇಷ ನಂಬಿಕೆಗಳು. ಬಲಿಯಿಲ್ಲದ ದೇವರು. ಇಲ್ಲಿ ಪ್ರಾಣಿಯ ಬಲಿ ನೀಡುವುದು ತಪ್ಪಾಗಿದೆ. ಅಹಿಂಸೆಯ ಮಾರ್ಗವನ್ನು ಶ್ರೀ ಮಹದೇಶ್ವರ ಬೋಧಿಸುತ್ತಾರೆ. ಹುಲಿಯ ಏಕ ಶ್ವಾಸ ಹಿಡಿತ. ಕೆಲ ಭಕ್ತರು ಸ್ವಾಮಿ ಹುಲಿಗೆ ಶ್ವಾಸ ನೀಡಿದ ಎಂಬ ಜನಪ್ರಿಯ ನಂಬಿಕೆಯನ್ನು ಬೋಧಿಸುತ್ತಾರೆ. ಇದು ಆಧ್ಯಾತ್ಮದ ಪ್ರತೀಕ. ಅನೇಕ ಶಕ್ತಿಶಾಲಿ ಮಂತ್ರಗಳು ಇಲ್ಲಿ ಜನರಿಗೆ ಚಿಕಿತ್ಸೆ ನೀಡಲು ಉಪಯೋಗಿಸಲಾಗುತ್ತದೆ. ಮಾನಸಿಕ ಆರೋಗ್ಯ, ದೋಷ ಪರಿಹಾರ. ನಿಮಗೆ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಬಗ್ಗೆ ಇಷ್ಟು ಆಸಕ್ತಿ ಇದ್ದದ್ದರಿಂದ ಇಲ್ಲಿ ಇದರ ಆಧ್ಯಾತ್ಮಿಕ ಮಹತ್ವ, ಜುಂಜೇಗೌಡರ ಕಥೆಗಳು, ಕ್ಷೇತ್ರದ ಇತಿಹಾಸ, ಸ್ಥಳೀಯ ಜನಪದ ಕಥೆಗಳು ಮತ್ತು ವಿಶೇಷ ರಹಸ್ಯಗಳಿಂದ ಕೂಡಿದ ಸಣ್ಣ ವಿವರಗಳು ನೀಡಲಾಗಿದೆ. ಕ್ಷೇತ್ರದ ಇತಿಹಾಸ. ಮಲೆ ಮಹದೇಶ್ವರ ಬೆಟ್ಟ ಮಮ್ಹೇಸ್ ದೇವಾಲಯದ ಇತಿಹಾಸವನ್ನು ಶತಮಾನಗಳ ಹಿಂದಿನ ಕಾಲಕ್ಕೆ ಕೊಂಡೊಯ್ಯಬಹುದು. ಇದನ್ನು ಜುಂಜೇಗೌಡ ಎಂಬ ಮಹದ್ಭಕ್ತನು ಕಟ್ಟಿಸಿದನು. ಅವರು ಒಂದು ರೈತ ಕುಟುಂಬದಿಂದ ಬಂದವರು. ಮಹದೇಶ್ವರ ಸ್ವಾಮಿಯು ತಮ್ಮ ತಪಸ್ಸಿಗೆ ಈ ಬೆಟ್ಟವನ್ನು ಆರಿಸಿಕೊಂಡು ಧರ್ಮದ ಪಾತೆ ಹಾಯಿಸಿದರು. ಈ ಪ್ರದೇಶವು ಹಿಂದೆ ರಾಕ್ಷಸರಿಂದ ಪೀಡಿತವಾಗಿತ್ತು. ಮಹದೇಶ್ವರ ಸ್ವಾಮಿಯು ಅವರನ್ನು ಸಂಹರಿಸಿ ಶಾಂತಿಪೂರ್ಣ ಕ್ಷೇತ್ರವನ್ನಾಗಿ ಮಾಡಿದ್ದಾರೆ ಎಂದು ನಂಬಿಕೆ ಇದೆ. ರಹಸ್ಯಮಯ ವಸ್ತುಗಳು ಮತ್ತು ಸ್ಥಳಗಳು. ಕಾಲದ ಪೂಜಾ ಪಟ ಅವರ ಧ್ವಜದ ಬಟ್ಟೆ. ಈ ಪಟವನ್ನು ಮಾತ್ರ ದೇವಾಲಯದ ಪುರೋಹಿತರು ಬಹುಶುದ್ಧವಾಗಿ ಕೈಯಲ್ಲಿ ಹಿಡಿದು ಭಕ್ತರಿಗೆ ತೋರಿಸುತ್ತಾರೆ. ಇದು ಶಿವನ ತೇಜಸ್ಸಿನ ಸಂಕೇತ. 1. ಮಹದೇಶ್ವರನ ಅವತಾರ ಕಥೆಯ ಅಪರೂಪದ ತತ್ವ.
ಮಹದೇಶ್ವರನು ಶ್ರೀಪಾದದೊಂದಿಗೆ ಹುಟ್ಟಿದ ಶಿಶು. ಜನಿಸಿದಾಗಲೇ ಅವನು ಓಂ ನಮಃ ಶಿವಾಯ ಎಂಬ ಧ್ವನಿಯನ್ನಲೇ ಬಯಸಿದ ಎನ್ನಲಾಗುತ್ತದೆ. ತಾಯಿಗೆ ಅವನು ಸಾಧಾರಣ ಮಗನಂತೆ ತೋಚಿದರೂ ಕೆಲವೇ ತಿಂಗಳಲ್ಲಿ ಗಹನಕ್ಕೆ ಹೋಗಿ ತಪಸ್ಸು ಮಾಡುವ ಇಚ್ಛೆ ವ್ಯಕ್ತಪಡಿಸಿದ. ಈ ದೇವರು ಮಕ್ಕಳಿಗೆ ಶಕ್ತಿಯೂ ಬುದ್ಧಿಯೂ ನೀಡುತ್ತಾರೆ ಎಂಬ ನಂಬಿಕೆ ಇದೆ. ಹಾಗೆದಲ್ಲೂ ಬಾಲ ಮಹದೇಶ್ವರ ಎಂಬ ಆರಾಧನೆಯೂ ಇದೆ. 2. ಹುಲಿಗಳ ಪ್ರತ್ಯಕ್ಷತೆ, ಶ್ರದ್ಧಾ ಮತ್ತು ರಹಸ್ಯ. ಮಹದೇಶ್ವರ ಸ್ವಾಮಿ ಹುಲಿಯ ಮೇಲೆ ಸವಾರಿ ಮಾಡಿದ ಈ ಕತೆ ಕೇವಲ ಕಾವ್ಯದ ಕತೆ ಅಲ್ಲ. ಇಂದಿಗೂ ಕೆಲ ಭಕ್ತರು ಬೆಟ್ಟದ ನಡುಮಾರ್ಗದಲ್ಲಿ ಹುಲಿ ಅಥವಾ ಬಿಳಿ ಹುಲಿಯಡವನ ಆಗುವುದು ನಡೆದಿದ್ದೆಂದು ವದಂತಿಯಿವೆ. ಈ ಮೂಕವಾಗಿ ಹೋಗುವರು, ಒಂದು ಮಾತು ಮಾತನಾಡದೆ, ಮುನ ಭಕ್ಷಣವಿಲ್ಲದೆ ತಪಸ್ಸಿನ ರೀತಿಯಲ್ಲಿ ನಡೆದು ಹೋಗುತ್ತಾರೆ. ಕೆಲವರು ಕುಣಿದಾಡುತ್ತಾ, ಡೋಲು ತಟ್ಟುತ್ತಾ ಯಾತ್ರೆ ಮಾಡುತ್ತಾರೆ. ಈ ಕಾಲಾವಧಿಯು ತಾತ್ವಿಕ ಶುದ್ಧಿಗೊಳಿಸುವ ಕಾಲ. 8. ನಿಸರ್ಗ ಶಕ್ತಿಯ ಕೇಂದ್ರ. ಬೆಟ್ಟದಲ್ಲಿ ಅಜಗವಿ ಪರ್ವತ ಶಕ್ತಿಪೀಠ ಎನ್ನುವ ಪ್ರಾಚೀನ ಶಾಸ್ತ್ರೋಕ್ತ ನಂಬಿಕೆ ಇದೆ. ಇದು ಭಾರತೀಯ ತಂತ್ರಶಾಸ್ತ್ರದಲ್ಲಿ ಅತ್ಯಂತ ಶಕ್ತಿಶಾಲಿ ನವಗ್ರಹ ಶಮನ ಸ್ಥಳ. ಇಲ್ಲಿನ ಆಕಾಶದ ಶುದ್ಧತೆ, ಗಾಳಿ ಶಕ್ತಿ, ಭೂಮಿಯ ಕಂಪನ ಎಲ್ಲವೂ ಧ್ಯಾನ ಸಾಧನೆಗೆ ಸಹಕಾರಿ. 9. ಶಾಸನಗಳು ಮತ್ತು ಐತಿಹಾಸಿಕ ದಾಖಲೆ. ದೇವಾಲಯದ ಒಳಗೆ ಮತ್ತು ಪಕ್ಕದ ಕಲ್ಲಿನ ಮೇಲೆ ನೂರಾರು ವರ್ಷಗಳ ಹಿಂದಿನ ಕನ್ನಡ ಶಾಸನಗಳು ಕಂಡುಬರುತ್ತವೆ. ಈ ಶಾಸನಗಳಲ್ಲಿ ಜುಂಜೆಗೌಡರ ವಂಶದ ದತ್ತಿ, ದೇಣಿಗೆ, ಜಾತ್ರೆಗಳ ವಿವರಣೆಗಳು ಇವೆ. ಕೇಳಲು ಬಾಕಿ ಇದೆಯಾ? ನೀವು ಈ ಕೆಳಗಿನ ಯಾವುದನ್ನಾದರೂ ಇನ್ನಷ್ಟು ಆಳವಾಗಿ ಕೇಳಬಹುದು. ಜುಂಜೆಗೌಡ ವಂಶಸ್ಥರ ಇಂದಿನ ಪಾತ್ರ. ಮಹದೇಶ್ವರನು ರಾಕ್ಷಸರನ್ನೆಲ್ಲ ಯಾವ ಪರ್ವತಗಳಲ್ಲಿ ಸೋಲಿಸಿದರು? ಅಂದಿಗಾಲದ ಮಾಯಾಜಾಲಗಳು ಮತ್ತು ಲೀಲೆಗಳು. ದೇವಾಲಯದ ಮಂತ್ರಶಕ್ತಿ ಮತ್ತು ಧಾರ್ಮಿಕ ಪ್ರಭಾವ. ಹೇಳಿ, ನಾನು ಎಲ್ಲ ಮಾಹಿತಿಯನ್ನು ಸಂಪೂರ್ಣವಾಗಿ ಕೊಡಲು ಸಿದ್ಧ. ಈ ಕ್ಷೇತ್ರವು ಕೇವಲ ಸ್ಥಳವಲ್ಲ, ಅದು ಆಧ್ಯಾತ್ಮಿಕ ಜೀವನದ ಎತ್ತರದ ಪಥ. 10. ಶ್ರೀ ಮಹದೇಶ್ವರ ಸ್ವಾಮಿ ಶಿವನ ವಿಶೇಷ ಸೇವೆಗಳು, ವೈಶಿಷ್ಟ್ಯಪೂರ್ಣ ಪೂಜೆ. ಸೇವೆ ಹೆಸರು ವಿವರಣೆ. ಅಷ್ಟೋತ್ತರ ಪೂಜೆ 108 ನಾಮಗಳೊಂದಿಗೆ ಪುಷ್ಪಾರ್ಚನೆ. ಮಹಾರುದ್ರಾಭಿಷೇಕ 11 ಅರ್ಚಕರಿಂದ ಮಾಡಿದ ಅಭಿಷೇಕ. ಕಲಶಾಭಿಷೇಕ ಪವಿತ್ರ ನದಿಗಳ ಜಲದಿಂದ ಅಭಿಷೇಕ. ಅನ್ನದಾನ ಸೇವೆ ಉಚಿತ ಭಕ್ತರ ಭೋಜನ, ಭಗವಂತನ ಅನುಗ್ರಹ ಪಡೆದು ಮಾಡಬೇಕಾದ ಸೇವೆ. ದೀಪಾರಾಧನೆ ವಿಶೇಷ ದಿನಗಳಲ್ಲಿ ಸಾವಿರಾರು ದೀಪಗಳ ಬೆಳಕು. 15. ಗುಪ್ತಲಿಂಗ ರಹಸ್ಯ ಲಿಂಗದ ನಂಬಿಕೆ. ಕೆಲ ಭಕ್ತರು ಮಹದೇಶ್ವರ ಬೆಟ್ಟದಲ್ಲಿ ಇನ್ನೂ ಒಂದು ಅದೃಶ್ಯ ಲಿಂಗ ಇದೆ ಎಂದು ನಂಬುತ್ತಾರೆ. ಇದನ್ನು ಆಂತರ್ಯಲಿಂಗ ಅಥವಾ ಸಿದ್ಧಲಿಂಗ ಎನ್ನುತ್ತಾರೆ. ಇದು ಲೌಕಿಕ ಕಣ್ಗೆ ಗೋಚರವಾಗದ ಶಕ್ತಿ ಸ್ಥಿತಿ. 16. ವಿದ್ಯಾ ಅನುಗ್ರಹದ ಸ್ಥಳ. ವಿದ್ಯಾರ್ಥಿಗಳು ಇಲ್ಲಿಗೆ ಬಂದು ಪಾಠದ ಆರಂಭ ಮಾಡುವ ಪೂಜೆ ಮಾಡುತ್ತಾರೆ. ಪೂಜಿಸದ ಮುದ್ದು ಮಕ್ಕಳಿಗೂ ಮಾರ್ಗ ತೋರಿಸುತ್ತಾನೆ ಮಹದೇಶ್ವರ ಎನ್ನುವ ಮಾತಿದೆ. ಕೆಲವರು ಪಠಣ ಸಂಕಲ್ಪ ಪೂಜೆ, ಪರೀಕ್ಷೆ, ನೌಕರಿ, ಮೌಲಿಕ ವಿದ್ಯೆಗಾಗಿ ಪೂಜೆ ಮಾಡುತ್ತಾರೆ. 17. ಶ್ರೀಗುರು ಪೀಠ ಜುಂಜೆಗೌಡರ ಪುಣ್ಯನೆಲೆ. ದೇವಾಲಯದ ಹತ್ತಿರವೇ ಜುಂಜೆಗೌಡರ ಪೂಜಾ ಸಮಾಧಿ ಇದೆ. ಇಲ್ಲಿಗೆ ನಾವೆಲ್ಲ ನಮಸ್ಕರಿಸಿ ದೇವಾಲಯಕ್ಕೆ ಹೋಗುವುದು ಶಿಷ್ಟಾಚಾರ.
ಅವರು ಅನುಪಮ ಭಕ್ತ ಎಂಬ ಪ್ರತೀಕ. ಶ್ರೀ ಮಹದೇಶ್ವರ ಸ್ವಾಮಿಯ ಮುಂದೆ ಭಕ್ತಿಯಿಂದ ಬದುಕಿದ ಗುರು. ಇದೇ ತರ ಇನ್ನೂ ಹೊಸ ಮಾಹಿತಿ ಕೊಡುತ್ತಾ ಇರ್ತೀನಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.